ಅಲ್ಮೇಲಮ್ಮರೇ, ನೋಡ್ರಿ, ಮೊನ್ನೆ ದಿವಸ ಚಿರತೆಗಳು ಹೊಲದ ಹತ್ರ ಬಂದಿರುವಂತೆ. ಹೌದಾ? ನಿಮಗೆಲ್ಲ ವಿಚಾರ ಗೊತ್ತಾಯ್ತಾ ಹೇಗೆ? ಹ್ಞೂ ಕಣ್ರಿ ಮುನಿಯಮ್ಮರೇ, ನಮ್ಮೂರಿಗೆ ನಮ್ಮ ಹೊಲದ ಹತ್ರ, ತೋಟದ ಹತ್ರ ಎಲ್ಲ ಕಡೆ ಚಿರತೆಗಳು ಬಂದ್ಬಿಟ್ಟಿದಾವಂತೆ. ಎರಡು ಜೋಡಿ ಚಿರತೆಗಳಂತವು. ಏನೋ ಸದ್ಯ ಯಾವುದೋ ಕುರಿ ದನಗಳನ್ನ ಏನು ಹೊತ್ಕೊಂಡು ಹೋಗಿಲ್ಲ. ನೋಡ್ರಿ, ಅವತ್ತು ರಾಗಿ ಹೊಲದ ಹತ್ರ ರಂಗಜ್ಜ, ಕೆಂಚಪ್ಪನವರು ಮತ್ತೆ ಕೊಟ್ರೇಶಣ್ಣ ಇದ್ದಾರಲ್ಲ, ಅವ್ರು ಹೋಗಿದ್ರಂತೆ. ಕೊಟ್ರೇಶಣ್ಣ ಫುಲ್ ಆಗಿಬಿಟ್ಟಿದ್ರಂತೆ, ಏನೇನೋ ಮಾತಾಡ್ತಾ ಇದ್ರಂತೆ. ಆವಾಗ ಹೇಳಿದ್ರಂತೆ ರಂಗಜ್ಜ ಅವರು, ನೋಡತ್ತೆ ಏನೋ ಬರ್ತಿದೆ ಅಂತ ಹೇಳ್ಬಿಟ್ಟು. ಕೆಂಚಪ್ಪ ನೋಡಿದರೆ ಅದು ಚಿರತೆಗಳಂತೆ, ಜೋಡಿ ಚಿರತೆಗಳು. ಅಲ್ಲಿಂದ ಎದ್ನ ಬಿದ್ನ ಅಂದ್ರೆ ಪೇರೆ ಉಳ್ಳುಡ್ಕೊಂಡು ಒಳಗೆ ಬಿದ್ದಿದಾರಂತೆ ನೋಡ್ರಿ. ಏನಮ್ಮ ಸುಶೀಲ, ಹೌದಾನೆ? ನಿನಗೆ ಬಿಡು, ನಿನಗೆಲ್ಲ ಗೊತ್ತಿರುತ್ತೆ, ಆದ್ರೆ ಹೇಳಲ್ಲ ನೀನು, ನಂಗೆ ಗೊತ್ತು. ಅಯ್ಯ, ಗೊತ್ತಿಲ್ಲದೆ ಇರೋದು ಗೊತ್ತಿದೆ ಅಂತ ಹೇಳಕ್ಕೆ ನಮ್ಗೇನು ತೊಂದರೆನೆ? ನಮ್ಗೇನು ತೊಂದರೆ ಇಲ್ಲ. ಊರಿಗೆ ಚಿರತೆ ಬಂದಿರೋದು ಹೌದು, ಅವು ನೋಡಿದ್ದು ಹೌದು. ಅದಕ್ಕೆ ಊರಾಗೆಲ್ಲ ಎಲ್ಲ ಎಚ್ಚರಿಕೆ ಆಗ್ಬಿಟ್ಟಿದ್ದಾರೆ, ಜಾಗೃತಿ ಮೂಡಿಸ್ತಿದ್ದಾರೆ. ಹೊಲ ಹತ್ರ ಹೋಗ್ಬೇಕಾದ್ರೆ ಒಬ್ಬೊಬ್ರೆ ಒಬ್ಬೊಬ್ರೆ ಅಂತ ಬಿಟ್ಟು ಜಾಗೃತಿ ಮೂಡಿಸ್ತವ್ರೆ. ಆ ಕೆಂಚಪ್ಪಣ್ಣಗೂ ಭಾಳ ಭಯ ಆಗ್ಬಿಟ್ಟಿತ್ತು. ಹಂಗಾಗಿ ಕರಿಯಪ್ಪಣ್ಣವ್ರಿಗೆ ಹೇಳಿದ್ದಾರೆ, ಹಿಂಗೆ ಊರಲ್ಲಿ ಚಿರತೆ ಬಂದಿದ್ದಾವೆ, ಅದಕ್ಕೊಂದು ಪರಿಹಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಕರಿಯಪ್ಪಣ್ಣ ಹತ್ರ ಎಲ್ಲ ಮಾತಾಡಿದ್ದಾರೆ. ಅದಕ್ಕೆ ಕರಿಯಪ್ಪಣ್ಣ, ನಾನು ಒಬ್ಬನೇ ಇದ್ರೆ ಆಗಲ್ಲ, ನಾನು ಮಾತಾಡ್ತೀನಿ, ನನ್ನ ಜೊತೆಗೆ ನೀವೆಲ್ಲ ಬರಬೇಕು. ಹಂಗಾಗಿ ನಾವು ಫಾರೆಸ್ಟ್ ಆಫೀಸರ್ ಇದಾರಲ್ಲ, ಅವ್ರ ಜೊತೆ ನಾನು ಮಾತಾಡಿ ಬೋನ್ ಇಡ್ಸೋಣ, ಬೋನ್ ಇಡಿಸ್ಬಿಟ್ಟು ಆ ಚಿರತೆನ ಇಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಮಾತಾಡುತ್ತಂತೆ. ಹಂಗಾಗಿ ನೀವೆಲ್ಲ ಬರ್ರಪ್ಪ, ಯಾಕಂದ್ರೆ ಒಬ್ಬನೇ ಹೋಗಿ ಅದು ಮಾತಾಡೋಂಥ ವಿಚಾರ ಅಲ್ಲ, ಊರ್ ಜನಗಳೆಲ್ಲ ಬರಬೇಕು. ಆವಾಗ ಓ ಏನೋ ಜನ ಬಂದವ್ರೆ ಅಂತ ಹೇಳ್ಬಿಟ್ಟು ಆ ಪೊಲೀ ಏನಪ್ಪ ಅದು, ಅರಣ್ಯ ಇಲಾಖೆಯವರು ಎಚ್ಚರಿಕೆ ಕೊಡ್ತಾರೆ, ಬೋನ್ ಇಟ್ಬಿಡ್ತಾರೆ, ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಇಟ್ಬಿಡ್ತಾರೆ. ಅವಾಗ ಆ ಚಿರತೆಗಳೆಲ್ಲೂ ಹೋಗೋಕೆ ಆಗಲ್ಲ, ಸಿಗಾಕೊಂಡ್ಬಿಡ್ತವೆ ಅಂತ ಮಾತಾಡ್ಕೊಳ್ತಿದ್ರು. ನಾವು ಅತ್ಲಾಗೆ ಹೋಗಿ ಕೇಳಿಸ್ಕೊಂಡ್ ಬಂದ್ವ ಮಾತ್ಲಾಗೆ, ಹೆಂಗ ಯಾರಿಗೂ ಏನು ತೊಂದರೆ ಆಗದೆ ಹೋದ್ರೆ ಸಾಕಾಗ್ಬಿಟ್ಟೈತೆ. ಅಲ್ಲ, ಈ ಚಿರತೆಗಳು ಕಾಡಲ್ಲ ಇದ್ಕೊಂಡು ಬೇಟೆ ಗಿಡಗ ಆಡ್ಕೊಂಡು ತಿನ್ನೋದು ಬಿಟ್ಟು ಇಲ್ಲಿ ನಾಡಿ ಯಾಕೆ ಬಂದದಪ್ಪ ಅತ್ಲಾಗೆ ನಮಗೆ ತೊಂದರೆ ಕೊಡಕ್ಕೆ? ಸಾಕಾಗ್ಬಿಟ್ಟೈತೆ ಅತ್ಲಾಗೆ. ಈ ಚಿರತೆಗಳು ಸುದ್ದಿ ಕೇಳಿ ಕೇಳಿ ಸಾಕಾಗ್ಬಿಟ್ಟೈತೆ. ಹ್ಞೂ ಕಣ್ರಿ ಸುಶೀಲಮ್ಮ, ಅಲ್ಮೇಲಮ್ಮರೇ, ಈ ಚಿರತೆಗಳು ಯಾಕೆ ಬಂದದ ಅಂತಂದ್ರೆ ಮಾನವನ ಹಠಾಸನ ಕಣ್ಕಂಡ್ರ. ಎಲ್ಲಿ ನೋಡ್ರು ಕಾಡು ಕಡಿಯೋದು, ಪೀಠೋಪಕರಣ ಮಾಡೋದು, ಎಲ್ಗೋಗ್ಬೇಕವು ಕಾಡು ಬಿಟ್ಟತ್ಲಾಗೆ. ಅದಕ್ಕೆ ಅವಕ್ಕೂ ಸಾಕಾಗಿ ಊಟ ಇಲ್ದಲೆ ಇಲ್ಲಿ ಬಂದದವ ಅತ್ಲಾಗೆ. ಅದು ಸರಿನೇ. ಇದೇ ರೀತಿ ನಾವು ಕಾಡು ನಾಶ ಮಾಡ್ತಾ ಹೋದ್ರೆ ಕೊನೆಗೊಂದು ದಿವಸ ನಾವು ನಾಶ ಆಗ್ತೀವಿ ಬಿಡತ್ಲಾಗೆ. ಸರಿ ಕಣ್ರಮ್ಮ, ಆಯ್ತು ಅತ್ಲಾಗೆ. ಇವತ್ತು ಕರಿಯಪ್ಪಣ್ಣವರು ಊರ್ ಜನಗಳೆಲ್ಲ ಫಾರೆಸ್ಟ್ ಆಫೀಸ್ ತಗೋ ಹೋಗ್ಬೇಕಂತೆ. ನಾವು ಅತ್ಲಾಗೆ ಎಲ್ಲ ಕೆಲಸ ಮುಗಿಸಿ ನಾವು ಅತ್ಲಾಗೆ ಮನೆ ಯಜಮಾನ್ರನ್ನೆಲ್ಲ ಕಳ್ಸ್ಕೊಡ್ಬೇಕತ್ಲಾಗೆ. ಬರ್ತೀನಿ ಕಣ್ರಿ ಅಲ್ಮೇಲಮ್ಮರೇ. ಮುನಿಯಮ್ಮ, ಬರ್ತೀನಿ. ಮುನಿಯಮ್ಮ, ನೀವು ಹೋಗ್ತೀರಂದ್ರೆ ಫಾರೆಸ್ಟ್ ಆಫೀಸ್ ಹತ್ರ? ಏ ಇಲ್ಲ ಕಣಮ್ಮ, ಅತ್ಲಾಗೆ ಊರ್ ಜನಗಳು ಹೋಗ್ತಾರೆ ಅತ್ಲಾಗೆ, ನಾವೇನು ಹೋಗಲ್ಲ. ಹಂಗಾಗಿ ಸರಿ ಆಯ್ತು, ನನಗೂ ಒಂಚೂರು ಕೆಲಸಗಳಿದಾವೆ, ಮುಗಿಸ್ಕೊಳ್ಳೋಣ ಬಿಡತ್ಲಾಗೆ. ಸರಿ ಆಯ್ತು, ಸಂಜೆ ಸಿಗ್ತೀನಿ. ಸರಿನಪ್ಪ ಅತ್ಲಾಗೆ, ದಿಕ್ಕಿಗೊಬ್ರು ಹೋದ್ರತ್ಲಾಗೆ ನನಗೇನೇನು ಕೆಲಸ ಅತ್ಲಾಗೆ, ನಾವು ಅತ್ಲಾಗ ಹೋಗಿ ನಮ್ಮ ನಮ್ಮ ಕೆಲಸಗಳು ಮಾಡ್ಕೊಳ್ಳೋಣ.
ಕರಿಯಪ್ಪ, ಏ ಕರಿಯಪ್ಪ, ಏ ರಂಗಜ್ಜ, ಏ ಕರಿಯಪ್ಪ ರಂಗಜ್ಜ, ಒಳಗಡೆ ಸರ್ ಕಣ್ಣೇನು ಮಾಡ್ತೀರ? ಬರ್ರಿ, ಟೈಮ್ ಆಯ್ತು ಅತ್ಲಾಗೆ, ಹೋಗ್ ಬರೋಣ ಫಾರೆಸ್ಟ್ ಆಫೀಸ್ನಾಗೆ. ಬರ್ರಿ ಬರ್ರಿ, ಬೇಗ ಬರ್ರಿ. ಈ ಕರಿಯಪ್ಪಣ್ಣ ಏನ್ ಮಾಡ್ತಿದ್ದಾರಪ್ಪ ಒಳಗಡೆ? ನಮಗೆ ಇಲ್ಲಿ ಸಂಕಟ ಆತಂಕ ಎಲ್ಲ ಶುರುವಾಗಿದೆ ಅತ್ಲಾಗೆ. ಈ ಚಿರತೆಗಳು ಯಾವಾಗ ಬಂದು ದಾಳಿ ಮಾಡ್ತಾವೆ ಏನೋ ಅಂತ ಹೇಳ್ಬಿಟ್ಟು. ಈ ಕರಿಯಪ್ಪಣ್ಣ ನೋಡು ಬರ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ಇಲ್ಲೇ ಇರದ. ಹಾಗಾದ್ರಪ್ಪ ಬಂದ್ರೆ ಅತ್ಲಾಗೆ. ಹ್ಞೂ ತಡಿ, ಅವನು ಮುದ್ದೆ ಊಟ ಮಾಡ್ತಿದ್ದ, ಹಂಗಾಗಿ ಅವನು ನುಂಗ್ತಿದ್ನಲ್ಲ, ಮಾತಾಡಕ್ ಆಗ್ಲಿಲ್ಲ. ತಡಿ ತಡಿ, ಅವನು ಇನ್ನು 2 ನಿಮಿಷ ಕೈ ತೊಳ್ಕೊಂಡು ಬಂದು ಬಿಡ್ತಾನೆ, ಎಲ್ಲ ಒಂಟು ಬಿಡೋಣ ಅತ್ಲಾಗೆ. ಓ ಹೌದಾ, ಅದಕ್ಕೆ ಮಾತಾಡ್ತಿರ್ಲಿಲ್ವಾ? ನಾನು ಅನ್ಕೊಂಡೆ ಈ ಥರದ್ದು ಏನಾರ ಒಂದು ಇರುತ್ತೆ ಅಂತ ಹೇಳ್ಬಿಟ್ಟು. ಹಾಂ ಸರಿ ಬಿಡತ್ಲಾಗೆ. ಹೊರಡೋಣಂಗಿದ್ರೆ ಕೈ ತೊಳ್ಕೊಂಡು ಬರಲಿ. ಏನ್ ಕೆಂಚಪ್ಪರೇ, ಏನು ಓಹೋ ಕೂಗಿದ್ದು ಕೂಗಿದ್ದೆ, ನಾವೇನು ಊಟ ಗೀಟ ಮಾಡೋದು ಬೇಡವಾ? ನೀರು ಗೀರು ಕುಡಿಯೋದು ಬೇಡವಾ? ಓ, ನಿಮಗಿಂತ ಮುಂಚೆ ನಾವು ಆತುರದಲ್ಲಿರೋದು, ಯಾಕೆಂದ್ರೆ ನಿಮ್ಮೊಬ್ಬರಿಗೆಲ್ಲ ಆತಂಕ ಸೃಷ್ಟಿಯಾಗಿರೋದು, ಇಡೀ ಊರಿಗೆ ಊರೇ ಆತಂಕದಲ್ಲೈತೆ. ಹಂಗಾಗಿ ಫಾರೆಸ್ಟ್ ಆಫೀಸರ್ಗಳನ್ನ ಭೇಟಿ ಆಗ್ಬೇಕು ಅಂತ ಹೇಳ್ಬಿಟ್ಟು ನಿಮಗೆಷ್ಟು ತುಡಿತಾ ಇದೆಯೋ ನನಗೆ ಅದಕ್ಕಿಂತ ಹೆಚ್ಚು ತುಡಿತ ನನಗಿದೆ. ಓಹೋ, ನೀವೊಬ್ಬರೇ ಭಯ ಪಟ್ರಂಗೆ ಹೇಳ್ಬೇಡ್ರಿ ನೀವು. ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ಫಾರೆಸ್ಟ್ ಇಲಾಖೆ ಏನಾದ್ರು ಒಂದು ಪರಿಹಾರ ಮಾಡೇ ಮಾಡುತ್ತತ್ಲಾಗೆ. ಬರ್ರಿ, ಇಷ್ಟೇ ಜನ ಇದ್ರೆ ಸಾಲದು, ಇನ್ನೊಂದು ಇಬ್ಬರು ಬೇಕಾಗುತ್ತೆ. ಬರ್ರಿ, ಹಾದಿಲಲ್ಲಿ ಸಿಕ್ಕರೆ ಹೇಳಿ ಕರ್ಕೊಂಡೋದ್ರೆ ಆಯ್ತು ಅತ್ಲಾಗೆ. ನಮ್ಮ ಅಪ್ಪಾಜಿನೂ ಇರೋದು ನನಗೆ ಭಾಳ ಖುಷಿ ಮತ್ತು ಹೆಮ್ಮೆ. ಹ್ಞೂ ಅಣ್ಣ, ನಾವೇನತ್ಲಾಗೆ ಸ್ವಯಂ ಪ್ರೇರಿತವಾಗಿ ಬಂದಿದ್ದೀವಿ. ಯಾಕೆ ಹೇಳು, ನಾವೇ ತಾನೇ ಚಿರತೆ ನೋಡಿದ್ದು ಪ್ರತ್ಯಕ್ಷವಾಗಿ, ಅದಕ್ಕೆ ನಾವು 3 ಜನ ಇದ್ದೀವಿ. ಅಲ್ಲಿ ಸಿಕ್ಕೇ ಸಿಗ್ತಾರೆ ಹುಡುಗರು, ದೊಡ್ಡವರು ಸಿಕ್ಕೇ ಸಿಗ್ತಾರೆ. ನಡೀರಿ ಕರ್ಕೊಂಡು ಹೋಗೋಣ, ನಡೀರಿ ನಡೀರಿ ಹೋಗೋಣ. ಸಾ ಸಾ ಬರ್ರಿ ಸರ್ ಅವರಿಗೆ. ಹಾಂ, ಊರು ಜನಗಳು ಬಂದಿದ್ದೀವಿ, ಬರ್ರಿ ಸರ್, ಒಂಚೂರು ಮಾತಾಡ್ಬೇಕು. ಒಳಗಡೆ ಕೂತ್ಕೊಂಡು ಮಾತಾಡೋ ಅಂತ ವಿಚಾರ ಅಲ್ಲ ಸರ್ ಇದು, ಬರ್ರಿ ಸರ್ ಒಂಚೂರು. ಏನ್ರಿ ಕರಿಯಪ್ಪನವ್ರೆ, ರಂಗಜ್ಜ ಅವರೇ, ಏನು ಊರು ಜನಗಳೆಲ್ಲ ಬಂದ್ಬಿಟ್ಟಿದ್ದೀರಾ ಫಾರೆಸ್ಟ್ ಆಫೀಸ್ ಹತ್ರ? ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಹೇಳಿ? ಹ್ಞೂ ಸಾ, ಇದೇನು ಸರ್ ಹಿಂಗಂತೀರಾ, ಸಮಸ್ಯೆ ಅಂತ ಕೇಳ್ತೀರಾ? ಅಯ್ಯಯ್ಯಪ್ಪ, ಪ್ರತ್ಯಕ್ಷದರ್ಶಿಗಳ ಬಂದ ನೋಡ್ರಿ, ಅವ್ರ ಬಾಯಿನ ಕೇಳ್ರಿ ಏನು ಸಮಸ್ಯೆ ಅಂತ ಹೇಳ್ಬಿಟ್ಟು. ಅತ್ಲಾಗೆ ನಮಗೂ ಅಷ್ಟೇ, ಅವ್ರ ಸಮಸ್ಯೆ ಕೇಳಿ ನಮ್ಮೂರಿಗೆ ಏನು ಕೇಳಗಲ್ಲ ಬಂದಪ್ಪ ಅಂತ ಹೇಳ್ಬಿಟ್ಟು ಆತಂಕ ಸೃಷ್ಟಿ ಆಗ್ಬಿಟ್ಟೈತೆ ಸರ್. ಹ್ಞೂ ಸರ್, ಆಗಿರೋದೇ ಇಷ್ಟೊತ್ಲಾಗೆ. ನಾವು ರಾಗಿ ಹೊಲ ಹಾಕಿ ರಾಗಿ ಹಾಕಿದ್ದೀವಿ, ರಾಗಿ ಹೊಲದ ಹತ್ರ ಹೋಗಿದ್ವಿ. ಇದ್ಕಿದ್ದಂಗೆ ಏನೋ ನಾಯಿಗಳು ಅಂತ ನೋಡಿದ್ವಿ ಸರ್, ಅಲ್ಲಿ ಜೋಡಿ ಚಿರತೆಗಳು ನಿಂತ್ಕೊಂಡಿದ್ವಿ ಸರ್. ಹಾಂ, ಅತ್ಲಾಗೆ ನಾವು ಭಯಭೀತರ ಆಗ್ಬಿಟ್ಟು ಎದ್ನೋ ಬಿದ್ನೋ ಅಂತ ಹೇಳ್ಬಿಟ್ಟು ಮನೆ ಕಡೆ ಓಡ್ ಬಂದಿದ್ದೀವಿ ಸರ್. ಹಾಂ, ಪಲ್ಟಿ ಪಲ್ಟಿ ಎಲ್ಲ ಹೊಡ್ಕೊಂಡು ಓಡಿ ಬಂದಿದ್ದೀವಿ, ನಮ್ಮ ಜೀವ ಬದುಕಿತು ಬಡ ಜೀವ ಅಂತ ಹೇಳ್ಬಿಟ್ಟು. ಹಾಗಾಗಿ ಈಗ ನಾವೇನೋ ಇದ್ವಿ ಪರವಾಗಿಲ್ಲ, ಓಡ್ಕೊಂಡ್ ಬಂದ್ವಿ ಅತ್ಲಾಗೆ. ಒಬ್ಬೊಬ್ರೇನಾರು ಇತ್ತಿತ್ತು ಅಂತ ಜೋಡಿ ಚಿರತೆಗಳು ನಮಗೆ ಬಗ್ದು ಬಿಡವು. ಹೆಂಗ ಅವು ನಮ್ಮ ಕಣ್ಣು ನೋಡಿಲ್ಲ ಅತ್ಲಾಗೆ. ಹಂಗಾಗಿ ಈಗ ಭಾಳ ಊರಲ್ಲೆಲ್ಲ ಆತಂಕ ಸೃಷ್ಟಿ ಆಗ್ಬಿಟ್ಟೈತೆ. ತೋಟ ಗದ್ದೆಗಳು ಹೊಲಕ್ಕೆ ಹೋಗೋಕೆ ಜನಗಳಿಗೆ ಭಯ ಸೃಷ್ಟಿ ಆಗ್ಬಿಟ್ಟೈತೆ. ನೀವು ಅದಕ್ಕೆ ಬೋನ್ಗಳನ್ನ ಇಟ್ಬಿಟ್ಟು ಆ ಚಿರತೆಗಳನ್ನ ಹಿಡ್ದಾಕ್ಬೇಕು ಸರ್. ಹಿಡಿದ್ಬಿಟ್ಟು ದೊಡ್ಡ ದೊಡ್ಡ ಅರಣ್ಯ ಇರ್ತಾವಲ್ಲ, ಅಲ್ಲಿ ಹಾಕ್ಬಿಡ್ಬೇಕು. ಇವು ಎಲ್ಲ ತಪ್ಪಿಸ್ಕೊಂಬಂದ್ಬಿಟ್ಟಿದ್ದಾವೆ. ಹಿಂಗಾಗಿ ಭಾಳ ಸಮಸ್ಯೆ ಆಗ್ಬಿಟ್ಟೈತೆ ಊರಲ್ಲಿ. ಎಲ್ಲಿ ನೋಡಿದ್ರು ಆತಂಕದ ವಾತಾವರಣ ಸೃಷ್ಟಿ ಆಗ್ಬಿಟ್ಟೈತೆ ಸರ್. ಸಣ್ಣ ಮಕ್ಕಳು, ಐಕ್ಳು, ದೊಡ್ಡವರು, ಆಮೇಲೆ ಕೈಲಾಗ್ದವರು ಈ ರೀತಿ ಬೀದಿಲಿ ಸ್ವತಂತ್ರವಾಗಿ ಓಡಾಡಕ್ಕಾಗುತ್ತಾ? ಭಯಭೀತಿಯಿಂದನೇ ಓಡಾಡ್ಬೇಕಾಗಿದೆ. ಹೊರಗಡೆ ಬರೋದೇ ಕಷ್ಟ ಆಗ್ಬಿಟ್ಟೈತೆ ಸಣ್ಣ ಸಣ್ಣ ಮಕ್ಕಳು. ಆ ಥರ ಪರಿಸ್ಥಿತಿ ನಮ್ಮ ಊರಲ್ಲಿ ಸೃಷ್ಟಿ ಆಗ್ಬಿಟ್ಟೈತೆ. ಇನ್ನು ಹೊಲ ಗದ್ದೆಗಳಿಗೆ ತೋಟಕ್ಕೆ ಹೋಗೋದು ಎರಡನೇ ಮಾತು. ಅದು ಯಾವತ್ತು ಚಿರತೆ ಬಂದದೆ ಅಂತ ಹೇಳ್ಬಿಟ್ಟು ಊರಲ್ಲೆಲ್ಲ ವಿಚಾರ ಹರಡ್ಕೊಂತು, ಆವತ್ತಿಂದ ಜನಗಳು ಅನಾವಶ್ಯಕ ಹೊರಗಡೆ ಬರೋದೇ ನಿಂತೋಗ್ಬಿಟ್ಟೈತೆ ಅತ್ಲಾಗೆ. ದಯಮಾಡಿ ಈ ಚಿರತೆಗಳನ್ನ ನೀವು ಹಿಡ್ದಾಕ್ಬೇಕು. ನೀವು ಮತ್ತೆ ನಿಮ್ಮ ಬೆಟಾಲಿಯನ್ನೊಂದಿಗೆ ಊರಿನ ಅಲ್ಲಲ್ಲಿ ತೋಟ ಗದ್ದೆಗಳಲ್ಲಿ ಬೋನ್ ಇಟ್ಬಿಟ್ಟು ಆ ಚಿರತೆಗಳನ್ನ ಸೆರೆ ಬಿಡ್ಬೇಕು ನೀವು. ತಗೊಂಡೋಗಿ ಹಿಡಿದ್ಬಿಟ್ಟು ಅತ್ಲಾಗೆ ದೊಡ್ಡ ದೊಡ್ಡ ಅರಣ್ಯಕ್ಕೆ ಬಿಟ್ಟು ಬಂದ್ಬಿಡ್ರಿ ಸರ್. ಈಗ ಬಂದಿರೋ ಸಮಸ್ಯೆಗೆ ನೀವೇ ಪರಿಹಾರ ಆಗ್ಬೇಕು ಸರ್. I C, ಇಷ್ಟೆಲ್ಲ ಬೆಳವಣಿಗೆಗಳಾಗಿದಾವ ಆ ಚಿರತೆಗಳಿಂದ. ಓ, ನೀವೊಂದು ಕಂಪ್ಲೇಂಟ್ ಲೆಟ್ರ್ ಕೊಡಿ, ನಾವು ನಿಜವಾಗ್ಲೂ ಕೂಡ ಆ್ಯಕ್ಷನ್ ತಗೋತೀವಿ. ಕಂಪ್ಲೇಂಟ್ ಬರ್ದಲ್ಲೇ ನಾವೇನು ಮಾಡೋಕ್ಕಾಗೋದಿಲ್ಲ. ನೀವೆಲ್ಲ ಇಷ್ಟೊಂದು ಒಗ್ಗಟ್ಟಿನಿಂದ ಬಂದಿರೋದು ನಮಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಕರಿಯಪ್ಪರೇ, ರಂಗಜೋರೆ, ನೀವೊಂದು ಕಂಪ್ಲೇಂಟ್ ಲೆಟ್ರ್ ಕೊಡಿ. ನಾ ಕಂಪ್ಲೇಂಟ್ ತಗೊಂಡು ಬೋನ್ ವ್ಯವಸ್ಥೆಗಳನ್ನ ನಾವು ಮಾಡ್ತೀವಿ. ನೀವೇನು ಚಿಂತೆ ಮಾಡಬೇಡಿ. ಆ ಜೋಡಿ ಚಿರತೆಗಳನ್ನ ನಾವು ಇಮಿಡಿಯೇಟ್ ಹಿಡಿದಾಕ್ತೀವಿ. ಹಿಡಿದ್ಬಿಟ್ಟು ಸರ್ಕಾರಕ್ಕೆ ತಿಳಿಸ್ಬಿಟ್ಟು ಹೈಯರ್ ಅಥಾರಿಟಿ ಪರ್ಮಿಷನ್ ತಗೊಂಡು ನಾವು ಅದಕ್ಕೆ ಸೂಕ್ತ ಪರಿಹಾರನ ನಿಮ್ಗೆ ಕೊಡ್ತೀವಿ. ಖಂಡಿತ ನಾವು ಆ ಚಿರತೆಗಳನ್ನ ಹಿಡ್ದೇ ಹಿಡಿತೀವಿ. ನೀವು ಕಂಪ್ಲೇಂಟ್ ಲೆಟರ್ ಬರ್ಕೊಡಿ. ನಾವು ನಮ್ಮ ತಂಡದವರೆಲ್ಲ ಆಪರೇಷನ್ನ ಈ ಕೂಡಲೇ ಶುರು ಮಾಡ್ತೀವಿ. Thank you sir, thank you so much. ಆ ಕಂಪ್ಲೇಂಟ್ ಲೆಟರ್ ಏನು ನಾವು ಈಗಲೇ ಬರ್ಕೊಡ್ತೀವಿ. ಏನ್ರಪ್ಪ, ಎಲ್ಲರೂ ಸೈನ್ ಹಾಕ್ತಿರಲ್ಲ? ಹಾಕ್ತೀವಿ. ನೋಡ್ರಿ ಸರ್, ಇದಕ್ಕಿಂತ ಇನ್ನೇನು ಬೇಕು ಸರ್? ಇನ್ನು ಜಾಸ್ತಿ ಜನಗಳು ಸೈನ್ ಬೇಕು ಅಂತಂದ್ರೆ ಅದಕ್ಕೂ ಮಾಡ್ಸೋಕ್ಕೆ ಸಿದ್ಧ ಇದೀವಿ ಸರ್. ನಮಗೆ ಚಿರತೆಗಳು ಇಲ್ಲೆಲ್ಲೂ ಊರಲ್ಲಿ ಕಾಣಿಸ್ಬಾರ್ದು, ತೋಟ ಗದ್ದೆಗಳಲ್ಲಿ ಹೊಲದಲ್ಲಿ ಎಲ್ಲೂ ಕಾಣಿಸ್ಬಾರ್ದು. ಜನಗಳು ನಿಶ್ಚಿತರಾಗಿ ತೋಟ ಗದ್ದೆಗಳು ಹೋಗಿ ಕೆಲಸ ಮಾಡ್ಕೋಬೇಕು. ಖುಷಿ ಖುಷಿಯಾಗಿರ್ಬೇಕು. ನಮ್ಮ ಧ್ಯೇಯ ಉದ್ದೇಶ ಅದೇ ಸರ್. ಯಾರಿಗೂ ಏನೂ ತೊಂದರೆ ಆಗಬಾರ್ದು. ಆ ಚಿರತೆಗಳು ನಮ್ಮ ಕಣ್ಣಿಗೆಲ್ಲೂ ಕಾಣಿಸ್ಬಾರ್ದು. ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ ಸರ್. ಓಕೆ ಕರಿಯಪ್ಪನವರೇ, ನೀವೇನು ತಲೆ ಕೆಡಿಸ್ಕೋಬೇಡಿ, ಜಾಸ್ತಿ ಮೈಂಡ್ಗೆ ಹಾಕೋಬೇಡಿ ನೀವು. ಆ ಚಿರತೆಗಳನ್ನ ಹಿಡಿಯುವಂಥ ಕೆಲಸ ನಮ್ಮ ಅರಣ್ಯ ಇಲಾಖೆದು. ಸರಿ, ನೀವು ಆಯಿತು, ಹೋಗ್ಬಿಟ್ಟು ಬನ್ನಿ. ಆಯಿತು ಸರ್, ಹೋಗಿ ಬರ್ತೀವಿ ಸರ್. ಫಾರೆಸ್ಟ್ ಆಫೀಸರ್ ರಾಮಣ್ಣವ್ರಿಗೆ ಜೈ. ಓಕೆ ಸರ್, ಬರ್ತೀವಿ ಸರ್.